ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತ ಇವತ್ತಿನ ಬ್ಲಾಗ್ ಒಳಗೆ ಏನು ನಡೀತೆ ಅಂತ ನೋಡೋಣ. ಇಲ್ಲ ಮಮ್ಮಿಯರು ಏನ ಏನು ಮಾಡಕ್ ಕುಂತ ಮಮ್ಮಿ?
ಹೋಳ್ಗೆ ಮತ್ತು ಶೇಂಗಾದ ಹೋಳ್ಗೆ. ನಾಳೆ ಹಬ್ಬ ಅಲ್ಲ, ಹಬ್ಬಕ್ಕೆ ಹೋಳ್ಗೆ ತಯಾರಿ ನಡ್ದೈತೆ ನಾವು.
ಹಾಂ, ಹ್ಞೂ ನೋಡ್ರಿ, ಇಲ್ಲ ನಮ್ಮ ಮಮ್ಮಿಯಾರು ಇವು ಎಳ್ ಎಳ್ರಿ, ಇವು ಎಳ್ಳು ರುಬ್ಬಿ ಬೆಲ್ಲ ಹಾಕಿ ಒಳ್ಳು ರುಬ್ಬಿ ಇಟ್ಟಾರ ನೋಡ್ರಿ ಇವನ್ನ. ಇದು ಎಳ್ಳಿಂದ್ರಿ. ಇದೇ ಶೇಂಗಾದ ನೋಡ್ರಿ. ಇವು ಶೇಂಗಾನ ಹುರಿದು ಎಲ್ಲ ರು ಮಿಕ್ಸಿಗೆ ಹಾಕಿ ಎಲ್ಲ ಇದು ಮಾಡಿ ಇಲ್ಲಿ ಇಟ್ಟಾರ ನೋಡ್ರಿ.
ಇದು ಹಾಂ, ಇದು ಕರೆ ಎಳ್ಳು.
ಇದು ಬಿಳೆ ಎಳ್ರಿ, ಅಲ್ಲಿ ಕರೆ ಎಳ್ಳದತ್ತಾಳ್ರಿ. ಇಲ್ಲಿ ನಮ್ಮ ಅಕ್ಕ ಮಿಕ್ಸಿಗೆ ಹಾಕತ್ತಾಳ್ರಿ ಕರೆ ಎಳ್ಳಿಂದ.
ಹ್ಞೂ
ಸಮಯಕ್ಕೆ ಏನು ಮಾಡಕ್ ಕುಂತಿ? ಕರೆ ಎಳ್ಳಿಂದ ಮಿಕ್ಸಿ ಹಾಕ್ತತಿ ನೋಡಿ. ಸಾಕಲ್ಲ ಮಮ್ಮಿ?
ಹ್ಞೂ
ಈಗ ಮಿಕ್ಸಿಗೆ ಹಾಕೊಂಡ್ ಬಂದಾಳ್ರಿ ನಮ್ಮ ಅಕ್ಕ. ನಮ್ಮ ಮಮ್ಮಿ ಯಾರು ಇದನ್ನ ಕಲ್ಸಕ್ ಕುಂತಾರ ನೋಡ್ರಿ. ಬೆಲ್ಲ ಬೆಲ್ಲ
ಇನ್ನ ಇನ್ನ ಇಲ್ಲ, ಇನ್ನ ನೀರು ಹಾಕಿ ಎಲ್ಲ ಕಲಸ್ಬೇಕು.
ಹಾಂ.
ಬಿಸಿನೀರು ಕಾಯಿಸಿದಕ್ಕೆ ಹಾಕಿ ಇಷ್ಟು ಜಸ್ಟ್ ಮಿಕ್ಸಿಗೆ ಕೆನಕತ್ತೀವಿ. ನಾನು ದಗದೈತಿ ನಾ.
ಹೊರಕ್ಕೆ ಹೋಗಮ್ರಿ. ಬಟ್ಟೆ ಎಲ್ಲ ಒಗ್ದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಬಿಸಿಲು ಅಂದ್ರೆ ಬಿಸಿಲು ಐತಿ ನೋಡ್ರಿ ಇವತ್ತು. ಬಟ್ಟೆ ಎಲ್ಲ ಒಗದಾಕಿ ನೋಡ್ರಿ. ನಮ್ಮ ಸಿದ್ದೆ ಕುಂತ ನೋಡ್ರಿ ಇಲ್ಲಿ. ಸಿದ್ದು ನೋಡ್ರಿ ಇಲ್ಲಿ. ನೋಡ್ರಿ ಹೊರಗಿನ ಬಟ್ಟೆ ಎಲ್ಲ ತೊಳೆದು ಹಾಕಿವ್ರಿ ನೋಡ್ರಿ. ಹೊರಗಿನ ವಾತಾವರಣ ಈ ಥರ ಐತಿ ನೋಡ್ರಿ ಇವತ್ತು. ವಾ ಈಗ ಬರ್ರಿ ಬರ್ರಿ ಒಳಗೆ ಹೋಗಂಬ್ರಿ. ಇಲ್ಲಿ ನೋಡ್ರಿ, ಇವಕ್ಕಷ್ಟಕ್ಕೂ ನಾ ಇದನ್ನ ನಾದಕ ಇಲ್ಲಿ ನೀರು ಇಟ್ಟಾರ್ರಿ.
ನೀರು ಕಾಯಕಿಟ್ಟೀನಿ, ಭಾಳ ಹಾಕವು.
ಹ್ಞೂ
ಆದ್ರೆ ಮತ್ತು ನಾದದು ಭಾಳ ಐತಿ, ಮತ್ತು ಆಮೇಲೆ ಕೈ ತೊಕೊಳಕ್ಕೆ ಬರ್ತಾನೆ. ಇರಲಿ ಇರಲಿ, ತೆಗಿಬೇಡ್ರಿ.
ಮಿಕ್ಸಿ
ಮಿಕ್ಸಿ ತೆಗೆದು ಬಿಡು, ಆತು ಮಿಕ್ಸಿಗೆ ಹಾಕ.
ಇವು ನೀರು ಕಾದಿಂದ ಇವು ಇವು ಅಷ್ಟಕ್ಕೂ ನೀರು ಹಾಕಿ ನಾದಿ ಇದು ಮಾಡ್ಬೇಕು ನೋಡ್ರಿ.
ಕರೆಕ್ಟಾಗಿ ವಿಡಿಯೋ ಮಾಡಿ ನೀನು, ಮತ್ತೆ ಆಮೇಲೆ ಚಲೋ ಬರೋದಿಲ್ಲ ಅದು.
ಹ್ಞೂ
ಬೆಲ್ಲ ಕರೆಕ್ಟಾಗೈತಾ?
ಮಮ್ಮಿ, ಬ್ಯಾಲ್ ಉಳ್ದೈತೇನೆ ಇದು?
ಹ್ಞೂ, ನಾಳೆ ಹೋಳ್ಗಿಗೆ ಮತ್ತೆ ಉಣದೊಳಗೆ ಉಣ್ದೊಳ್ಗೆ ಬೇಕಲ್ಲ.
ಹ್ಞೂ
ಈಗ ಹೋಳ್ಗೆ ಮಾಡಾಕತ್ತೀವಿ ನೋಡ್ರಿ, ಶೇಂಗಾದ ಹೋಳ್ಗಿದು ಈಗ ಮಾಡೋದು. ಇನ್ನು ಎಳ್ಳು ಹೋಳ್ಗೆ ಮಾಡ್ಬೇಕು. ಫಸ್ಟ್ ಶೇಂಗಾದ ಹೋಳ್ಗೆ ಮಾಡ್ತೀನಿ ರೀ, ಯಾಕಂತಂದ್ರೆ ಭಾಳ ಐತದ. ಇವನ್ನ ಈ ಥರ ಮಾಡಿ ಹಾಕೀನಿ ರೀ. ಇಲ್ಲಿ ಹೊರಗೆ ಇದನ್ನು ಇದನ್ನು ಹಸಿ ಬಂದೈತಿ ಪೇಪರ್ ಹಾಳಿ ಸಿದ್ದು ಹಾಸಿ ಬಂದನ್ರಿ. ಈಗ ಇವನ್ನ ತೊಗೊಂಡೋಗಿ ಅಲ್ಲಿ ಹಾಕಿ ಬರ್ತಾನಂತ್ರಿ ಆರ್ತವು. ಅಲ್ಲಿ ಕರಿ ಎಳ್ಳಿಂದ ಇಟ್ಟೀನಿ, ಇಲ್ಲಿ ಬಿಳಿ ಎಳ್ಳಿನ ಉಂಡೆ ಮಾಡಿಟ್ಟೀನಿ. ಈಗ ಸೌಮ್ಯ ತಾನ ಎಲೆ ಮಾಡ್ಕ್ಯಂದು ಈ ಥರ ತುಂಬಿ ತುಂಬಿ ಕೊಡಕತ್ತಾವ ನೋಡ್ರಿ. ತುಂಬ ಹಂಗೆ ಹ್ಞೂ ಈ ಥರ ನನಗೆ ತುಂಬಿ ಕೊಡ್ತಾಳ್ರಿ. ನಾನು ಇಲ್ಲಿ ಲಟ್ಟಿಸಿ ಹಂಚಿನ ಮ್ಯಾಗ ಹಾಕ್ತ ನೋಡ್ರಿ ಬೇಸಕ್ಕೆ.
ಹಂಚಿನ ಮೇಲೆ ಇದ್ರೊಳಕ ಇದ್ರೊಳಗೆ ಅಲ್ಲಿ ಮಂಚದ ಮ್ಯಾಗ.
ಹ್ಞೂ ಹ್ಞೂ ತೊಗೊಂಡೋಗಿ ಗುಂಡೆ ಹಿಡ್ಕೊಂಡು ಎರಡು ಕೈಗೆ ಹಿಡ್ಕೊಂಡು. ಹ್ಞೂ ನೋಡ್ರಿ ನನ್ನ ಮಗ.
ಮಮ್ಮಿ, ಈಗ ಆತನ ಹೋಳ್ಗೆ ಮಾಡೋದು.
ಹ್ಞೂ ಹ್ಞೂ ಆತು ನೋಡವ.
ಇವು ಕರೆ ಎಳ್ಳು ಹೋಳ್ಗಿ.
ಹ್ಞೂ ಇದೊಂದು ಮೂರು ಆದ್ರೆ ಆತು ನೋಡ್ರಿ. ಟೈಮ್ ಎಷ್ಟಾಗೈತಿ ಈಗ?
ಕರೆ ಎಳ್ಳು ಹೋಳ್ಗೆ ರೀ ಇದು.
ಟೈಮ್ ತಡಿ ನೋಡ್ಕೊಂಬರ್ತಾನ.
ಟೈಮ್ ಎಷ್ಟು?
ಐದು ಮೂವತ್ತೇಳು ಆಗೈತಿ.
ಹ್ಞೂ ಈಗ ಆತು ನೋಡ್ರಿ ಮಾಡೋದು. ಒಂದು ಮೂರು ಗಂಟೆಗೆ ಕುಂತ್ಕೊಂಡಿವ್ರಿ ಹೋಳ್ಗೆ ಮಾಡಕ್ಕೆ.
ಮೂರು ಗಂಟೆ ಕುಂತೀವನು ಮಮ್ಮಿ?
ಹ್ಞೂ ನಡ್ಬರ್ಕ್ ಒಂದು ಸ್ವಲ್ಪ ಊಟ ಮಾಡಿದೇವ್ರಿ, ಬಿಟ್ಟು ಹೊಟ್ಟೆ ಹಸ್ದ್ಬಿಟ್ಟಿತ್ತು ನಂಗಂತೂ.
ಹ್ಞೂ, ಎಲ್ಲ ಮಾಡೋದಾತೀಗ.
ಹ್ಞೂ
ಉಂಡೆ, ಎಳ್ಳುಂಡಿನೂ ಕಲಿಯೋದು, ಶೇಂಗದ ಉಂಡೆ ಮತ್ತು ಎಲ್ಲ ಕಲಿಯೋದು.
ಎಲ್ಲ ಕಲಿತು.
ಕರೆ ಎಳ್ಳು ಎಳ್ಳು ಹೋಳ್ಗಿ ಇನ್ನ ಅದೊಂದು ಐತ್ರಿ.
ಹ್ಞೂ
ಬರ್ರಿ ಹೊರಗೆ ಇವನ್ನ ಎಲ್ಲಿ ಹಾಕಿವಿ ಅಂತ ತೋರಿಸಿ ಬರ್ತೀನಿ. ಈಗ ನೋಡ್ರಿ ಇಲ್ಲೇ ಇವು ಸಜ್ಜಿ ರೊಟ್ಟಿ, ಇವು ಜೋಳದ ರೊಟ್ಟಿ. ರೊಟ್ಟಿನ ನಿನ್ನೆ ಮಾಡಿದ್ರಿ ನಮ್ಮ ಮಮ್ಮಿಯರು. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಇವಿಷ್ಟು ಶೇಂಗದ ಹೋಳ್ಗೆ ರೀ.
ಶೇಂಗಾದ ಹೋಳಿಗೆ, ಈ ಕರಿ ಎಳ್ಳು ಹೋಳಿಗೆ, ಬಿಳಿ.
ಹಾಂ, ಅಲ್ಲಿ ತಡಿ, ಇಲ್ಲಿ ಹೇಳಮ್ ತಡಿ.
ತಮ್ಮ ಹೇಳ್ತಾನೆ ಬಿಡ್ಬೇ, ನೀ ಹೇಳು.
ಹಾಂ ಹಾಂ ನಾನೇ ಅದನ್ನ. ಇವಿಷ್ಟು ಶೇಂಗದ ಹೋಳ್ಗೆ ರೀ.
ಇವು ಕರಿಯ ಎಳ್ಳು ಹೋಳಿಗೆ, ಇವು ಬಿಳಿ ಎಳ್ಳು ಹೋಳಿಗೆ.
ಸ್ವಾಮಿ ತಮ್ಮ ಹೇಳಿ ಬಿಡು, ಸುಮ್ಮನೆ ನೀನು.
ಹಾಂ ಹಾಂ
ಅವು ಸಜ್ಜಿ ರೊಟ್ಟಿ, ಅವು ಜೋಳದ ರೊಟ್ಟಿ.
ಹಾಂ, ಇನ್ನೊಂದ್ಸಲ ಹೇಳ.
ಸಜ್ಜಿ ರೊಟ್ಟಿ, ಜೋಳದ.
ನೋಡ್ರಿ ಇಷ್ಟು ಮಾಡೈತಿ. ಏ ಮಾಡಬಾರ್ದ.
ಹೋಗಿ ತೊಂದ್ರೆ
ನೋಡ್ರಿ ಇಷ್ಟು.
ಈಗ ನೋಡ್ರಿ ಟೈಮು ಏಳುವರೆ ಆಗೈತಿ. ನಮ್ಮ ಅಪ್ಪಾಜಿಯರು ಬಂದಾರ. ಈ ಕಡೆ ನಮ್ಮ ತಂಗಿ ಚಾ ಕಡಕತ್ತಾಳ. ಈ ಕಡೆ ಏನು ಮಾಡಕ್ಕಿಟ್ಟಿವಿ ಅಂದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡಕ್ಕಿಟ್ಟಿವಿ. ಶಾವ್ಗೆ ಎಲ್ಲ ಹಾಕಿ ತಿರುವಿ ಆಳು ಬಿಟ್ಟಿವಿ ನೋಡ್ರಿ. ಈಗ ಈ ಕಡೆ ಚಾ ಕಿಟ್ಟ ಎಲ್ಲ ನಮ್ಮದು ಇದು ಎಳ್ಳಮಸಿದು ತಯಾರಿ ನಡೆದೈತ್ರಿ. ಈಗ ಎಳ್ಳಮಸಿ ವಿಡಿಯೋ ನಾವು ನಾಳೆ ಮಾಡಿದ್ರೆ ನಾಡ್ದ ಬರ್ತ್ರಿ ವಿಡಿಯೋ ನೋಡ್ರಿ. ಅದು ಹೆಂಗಿರ್ತ, ನಾವು ಹೆಂಗೆ ಎಳ್ಳಮಸಿ ಮಾಡ್ತೀವಿ ಅಂತ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇಲ್ಲೇ ಇಬ್ಬರದು ಮಾತುಕತೆ ನಡ್ದೈತೆ ನೋಡ್ರಿ.
ಎಲ್ಲಿ?
ಏನು ಸಿದ್ದದ?
ಇದು ವಾಚ ಅದ್ರಂದು ಶಂಗ್ ತೆಗ್ದೀನಿ.
ವಾಚಿಂಗ್ ಎಲ್ಲಿ?
ಇಲ್ಲಿಗ ಇಲ್ಲೇ. ಹ್ಞೂ, ಇಲ್ಲಿ ಗೆರಿಗೆ ಐತ್ ನೋಡಿ ಇಲ್ಲಿ.
ಇಂಥದ ಏನಾರ ಕಿತಾಪತಿ ರೀ ತಂದು. ಯಾವಾಗ ನೋಡ್ರಿ ಬರೇ ಇಂಥ ಕಿತಾಪತಿ ಮಾಡೋದ್ರಾಗ ಇರ್ತಾನ ಈತ. ಏನಾರ ಒಂದು ಮಾಡ್ತಾನ್ರಿ, ನಮ್ ಕೂಡ ಬೇಸ್ಕೊಂತಾನ, ಮತ್ತೆ ಒಳ್ಳೆ ನಮ್ಮನ್ನ ಬಿಡಿತಾನ.
ಹೆಂಗಾತ್ ನೋಡ. ತಣ್ಣಗಿರ್ತೈತಿ.
ತಾನಿರೋದು ಚಿಂಪಾಂಜಿ ಇದ್ದಾಗ ಅದಾನ್ರಿ.
ಜುಮ್ ಜುಮ್ ಅಂತೈತಿ. ಹ್ಞೂ.
ಆಯ್ ಮಾಡ್ಸಿದ್ದು.
ಚುಚ್ಚು ಬಿಳ್ಳನ?
ಬ್ಯಾಡ.
ಇಲ್ಲ ಮಮ್ಮಿ.
ಹಾಂ.
ನೋಡ ಚೀಸಲ್ಲ.